For more life-changing practical lessons, subscribe to our YouTube channel Hope of Life.
ಮರಕ್ಕೆ ಬೇರು ಎಷ್ಟು ಮುಖ್ಯವೋ ಹಾಗೆಯೇ ಮನುಷ್ಯನಿಗೆ ನಂಬಿಕೆಯೂ ಕೂಡ ಅಷ್ಟೇ ಮುಖ್ಯ. ಬೇರು ಇಲ್ಲವಾದರೆ ಮರ ಉಳಿಯುವುದಿಲ್ಲ, ನಂಬಿಕೆ ಇಲ್ಲವಾದರೆ ಸಂಬಂಧಗಳೂ ಉಳಿಯುವುದಿಲ್ಲ. ನಮ್ಮ ನೋವು ನಮಗೆ ಗೊತ್ತಾದರೆ ನಾವು ಬದುಕಿದ್ದೀವಿ ಎಂದು ಅರ್ಥ. ಪರರ ನೋವು ನಮಗೆ ಗೊತ್ತಾದರೆ ನಾವು ಮನುಷ್ಯರಾಗಿದ್ದೇವೆ ಎಂದು ಅರ್ಥ. ನಮ್ಮ ತಪ್ಪುಗಳನ್ನು ನಮ್ಮ ಹತ್ತಿರ ಹೇಳುವವರು ನಮ್ಮ ನಿಜವಾದ ಹಿತೈಷಿಗಳು. ನಮ್ಮ ತಪ್ಪುಗಳನ್ನು ಇತರರ ಹತ್ತಿರ ಹೇಳಿ ನಮ್ಮನ್ನು ಗೇಲಿ ಮಾಡುವವರು ನಮ್ಮ ಹಿತೈಷಿಗಳಂತೆ ನಟಿಸುವ ನಮ್ಮ ನಿಜವಾದ ಶತ್ರುಗಳು. ನಮಗೆ ಗೊತ್ತಿಲ್ಲದೆ ನಮ್ಮ ಕಣ್ಣಲ್ಲಿ ನೀರು ಬರುವುದು ಯಾವಾಗ ಗೊತ್ತಾ? ನಾವು ನಂಬಿದವರೇ ನಮ್ಮ ಬೆನ್ನ ಹಿಂದೆ ಕೆಟ್ಟದಾಗಿ ಮಾತಾಡಿದಾಗ. ಜೀವಂತ ಇದ್ದಾಗ ಮಾಡೋ ಅವಮಾನ, ಸತ್ತಾಗ ಮಾಡೋ ಗುಣಗಾನ, ಇವೆರಡೂ ವ್ಯರ್ಥ. ನೋವಿನ ಬೆಲೆ ತಿಳಿಯದವರ ಹತ್ತಿರ ಕಣ್ಣೀರಿಟ್ಟರೂ ವ್ಯರ್ಥ. ಹೃದಯದ ಭಾವನೆ ತಿಳಿಯದವರ ಹತ್ತಿರ ಎಂದಿಗೂ ಸಿಗಲಾರದು ಪ್ರೀತಿಗೆ ಅರ್ಥ. ಕೆಲವೊಮ್ಮೆ ನಮ್ಮ ಮನದಾಳದ ಮಾತನ್ನು ನಾವು ಆಲಿಸುವ ಸಂಗೀತವೇ ಹೇಳುತ್ತದೆ. ಒಬ್ಬರ ಮನಸ್ಸು ನೋಯಿಸುವುದು ತುಂಬ ಸುಲಭ, ಆದರೆ ನೊಂದ ಮನಸ್ಸಿಗೆ ಜೀವ ತುಂಬಿ ಮೊದಲಿನ ಥರ ಮಾಡುವುದು ತುಂಬ ಕಷ್ಟ. ದೊಡ್ಡ ದೊಡ್ಡ ಮಾತುಗಳನ್ನಾಡುವುದರಿಂದ ಪ್ರಬುದ್ಧರಾಗುವುದಿಲ್ಲ. ಸಣ್ಣ ಸಣ್ಣ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವುದನ್ನು ಕಲಿತಾಗ ಮಾತ್ರ ಪ್ರಬುದ್ಧರಾಗುತ್ತೇವೆ. ಮನಸ್ಸು ಎಲ್ಲರಿಗೂ ಇರುತ್ತೆ, ಆದರೆ ಅರ್ಥ ಮಾಡಿಕೊಳ್ಳುವ ಮನಸ್ಸು ಕೆಲವರಿಗೆ ಮಾತ್ರ ಇರುತ್ತದೆ. ನಂಬಿದವರಿಗೆ ಪ್ರಾಣ ಕೊಡುವ ಅಗತ್ಯವಿಲ್ಲ. ಪ್ರಾಣ ಇರುವವರೆಗೂ ನಂಬಿಕೆ ದ್ರೋಹ ಮಾಡದೇ ಇದ್ದರೆ ಸಾಕು. ಶರೀರಕ್ಕೆ ಸೇರಿದ ವಿಷದಿಂದಾಗಿ ಒಬ್ಬ ವ್ಯಕ್ತಿ ಒಂದೇ ಸಾರಿ ಸಾಯುತ್ತಾನೆ. ಆದರೆ ಕಿವಿಗೆ ಬಿದ್ದ ಚಿಕ್ಕ ಚಿಕ್ಕ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ವ್ಯಕ್ತಿಗಳನ್ನು ಅನುಮಾನಿಸುವುದರಿಂದ ಅನೇಕ ಸಂಬಂಧಗಳು ದುರ್ಬಲಗೊಳ್ಳುತ್ತವೆ. ನೊಂದ ವ್ಯಕ್ತಿಗಳು ಸಂಬಂಧಗಳನ್ನು ತೊರೆಯಲು ಆಗದೆ, ನಿಭಾಯಿಸಲು ಆಗದೆ ಕ್ಷಣ ಕ್ಷಣಕ್ಕೂ ಸಾಯುತ್ತಾರೆ. ನಮ್ಮೊಡನಿದ್ದವರು ದೂರ ಸರಿದಾಗ ಚಿಂತಿಸಬೇಕಿಲ್ಲ. ಅವರಿಲ್ಲದೆ ನಾವೇ ಜೀವನದ ಸವಾಲುಗಳನ್ನು ನಿಭಾಯಿಸಬಲ್ಲೆವು ಎಂಬ ಜೀವನದ ಪಾಠ ದೊರೆಯಿತಲ್ಲ ಎಂದು ಸಮಾಧಾನದಿಂದ ಮುಂದುವರಿಯಬೇಕು. ನಿನ್ನಲ್ಲಿ ಗುರಿ ಸಾಧಿಸುವ ಛಲವಿದ್ದರೆ ಎಲ್ಲಿಂದಾದರೂ ದಾರಿ ಸಿಕ್ಕೇ ಸಿಗುತ್ತದೆ. ಇನ್ನೊಬ್ಬರ ತಾತ್ಸಾರ, ಅಸಡ್ಡೆ, ನಿರ್ಲಕ್ಷ್ಯಗಳು ಯಾವುದೇ ಸಮಯದಲ್ಲೂ ನಿಮ್ಮ ಮಾನಸಿಕ ಶಕ್ತಿಯನ್ನು ಕುಗ್ಗಿಸಬಾರದು. ಅವುಗಳನ್ನೇ ಅಸ್ತ್ರವಾಗಿಸಿಕೊಂಡು ಬದುಕುವುದನ್ನು ಕಲಿಯಬೇಕು. ಅವಮಾನಗಳು ಬದುಕಿಗೆ ಪ್ರೇರಣೆಯಾದಾಗಷ್ಟೇ ನಮ್ಮಿಂದ ಒಂದೊಳ್ಳೆಯ ಕೆಲಸ ಸಾಧ್ಯವಾಗುತ್ತದೆ. ಕರ್ತನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು.